ನಾನೀಗ ಭಗತ್ ಸಿಂಗ್ ಮತ್ತು ಹಿರಣ್ಯಕಶಿಪು ಪಾತ್ರವನ್ನು ಅಭಿನಯಿಸುತ್ತಿದ್ದೇನೆ. ನಾನ್ ಮಾಡೋ ಅಭಿನಯ ನಿಮ್ಗೆ ಇಷ್ಟ ಆಗೇ ಆಗುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನಾನಾರು ಕಶ್ಯಪ ಬ್ರಹ್ಮನ ಮಗ, ತಿಥಿಗರ್ಭ ಸಂಜಾತ, ಚತುರ್ಮುಖ ಬ್ರಹ್ಮನ ಮೊಮ್ಮಗ, ವಿಧಾತನಿಂದ ವಿಧಿ ಬಲವನ್ನೇ ಬದಲಾಯಿಸಿ ಮರಣವನ್ನ ಮೆಟ್ಟಿ ನಿಂತ ಮಹಾವೀರ, ಅದಿತಿ ಮಕ್ಕಳ ಅಟ್ಟಹಾಸವನ್ನು ಸುಟ್ಟು ಆದಿತ್ಯನ ಅಟ್ಟಹಾಸವನ್ನು ಹುಟ್ಟಾಕಿದ ಸಾಹಸಿ, ಅತಳ ವಿತಳ ಸುತಳ ರಸಾತಳ ತಳಾತಳ ಮಹಾತಳ ಪಾತಾಳಗಳನ್ನು ಪಾದದಡಿಯಲ್ಲಿ ತುಳಿದಿಟ್ಟ ಪರಾಕ್ರಮಶಾಲಿ. ನುಡಿಯುತ್ತರೆ ಬಿರಿಯುವುದು ಭೂಮಿ, ತಾತ್ತಲು ಮೆಚ್ಚುವುದು ಬಾನು, ಕೈಯೆತ್ತಲು ನಡುಗುವುದು ಸೃಷ್ಟಿ. ಈ ಚತುರ್ಮುಖನ ಸೃಷ್ಟಿಯೇ ನನ್ನ ಆಜ್ಞೆಯನ್ನು ಪಾಲಿಸುತ್ತಿರುವಾಗ ಯಕಶ್ಚಿತ್ ನನ್ನ ಮಗ, ನಾ ಜನ್ಮ ಕೊಟ್ಟ ಮಗ, ನನ್ನ ವಂಶವನ್ನೇ ಬೆಳಗಬೇಕಾದ ನನ್ನ ಕುಮಾರ, ಆ ನನ್ನ ಆಶಾ ಜ್ಯೋತಿಯಿಂದ ಇಂದು ನನ್ನ ಮನಸ್ಸಿಗೆ ನೆಮ್ಮದಿಲ್ಲವೆಂದರೆ ಛೀ! ಇದೊಂದು ಬದುಕಿ, ಇದೊಂದು ಜನ್ಮವೇ? ಎಂಥ ದುರ್ವಿಧಿ, ಇದೆಂಥ ದುರ್ವಿಧಿ! ನಾನೇ ಸರ್ವಶಕ್ತನೆಂದುಕೊಂಡರೆ ಅದಾವ ಶಕ್ತಿ ಎದುರಾಗಿ ನಿಂತು ಕಾಡುತ್ತಿದೆ. ಅದಾವ ಶಕ್ತಿ ಪುತ್ರನನ್ನ ಶತ್ರುವನ್ನಾಗಿ ಮಾಡಿದೆ. ಅದಾವ ಶಕ್ತಿ ಅವನಿಗೆ ನನ್ನ ಎದುರಿಸುವ ಧೈರ್ಯ ತುಂಬಿದೆ. ಅದಾವ ಶಕ್ತಿ ಅವನಿಗೆ ಸಾವು ಬರದಂತೆ ತಡೆದಿದೆ. ಅದಾವ ಶಕ್ತಿ ನನ್ನ ಮುಖಭಂಗ ಮಾಡಿ ತಲೆ ತಗ್ಗಿಸುವಂತೆ ಮಾಡಿದೆ. ಹ್ಮ್ ಹ್ಮ್ ಅವನೇ ಆ ದುಷ್ಟನೇ, ಆ ನನ್ನ ಕುಲವೈರಿಯಾದ ಹರಿಯೇ ಅದಕ್ಕೆಲ್ಲ ಕಾರಣ. ವೆಲವೆಲವೋ ಹರಿ, ಕಪಟಿ, ವಂಚಕಿ, ನನ್ನ ಮಗನ ಹೃದಯಾಂತರಾಳವನ್ನು ಹೊಕ್ಕು ಅವನ ತಲೆಯನ್ನು ಕೆಡಿಸಿ ಮನಬಂದಂತೆ ಆಡಿಸುತ್ತಿರುವೆಯಾ? ನಿನಗೆ ಪೌರುಷವಿದ್ದರೆ, ಪರಮ ಪುರುಷೋತ್ತಮನೇ ನೀನಾಗಿದ್ದರೆ, ನನ್ನಂತ ನಿಜವಾದ ಗಂಡು ನೀನಾಗಿದ್ದರೆ, ಬಾ, ಬಂದು ನನ್ನ ಎದುರಿಗೆ ನಿಲ್ಲು. ನಿನ್ನ ಉದರವನ್ನು ಬಗೆದು ನಿನ್ನ ಕರುಳುಗಳನ್ನು ಮಾಲೆ ಹಾಕಿಕೊಳ್ಳದಿದ್ದರೆ ಹ, ಹ, ನಾನು ಹಿರಣ್ಯಕಶಿಪುವೇ ಅಲ್ಲ, ನಾನು ಹಿರಣ್ಯಕಶಿಪುವೇ ಅಲ್ಲ, ನಾನು ಹಿರಣ್ಯಕಶಿಪುವೇ ಅಲ್ಲ. ಇದು ಯಾವುದೋ ಸಾಮಾನ್ಯ ಮಣ್ಣಲ್ಲ, ಜಲಿಯನ್ ವಾಲಾಬಾಗ್ನ ಮಣ್ಣು. ಇದರಲ್ಲಿ ನನ್ನ ದೇಶದ ಜನಗಳ ರಕ್ತ ಕೂಡಿದೆ.
ಇದನ್ನು ನಾನು ಸದಾ ನನ್ನ ಜೊತೆಯಲ್ಲೇ ಇಟ್ಟುಕೊಳ್ಳುತ್ತೇನೆ. ಏಕೆಂದರೆ ಇದು ನನ್ನ ಕನಸು, ನನ್ನ ಪ್ರೇರಣೆ ಹಾಗೂ ನನ್ನ ಅಸ್ತಿತ್ವದ ನೆನಪನ್ನು ಮಾಡುತ್ತದೆ. ಇದರ ಹೆಸರೇ ಸ್ವಾತಂತ್ರ್ಯ. ಯಾವಾಗ ಸ್ವಾತಂತ್ರ್ಯದಲ್ಲಿ ವೀರರ ರಕ್ತ ಹರಿಯುತ್ತದೆಯೋ ವಿಧಿಗಳು ಬದಲಾಗುತ್ತದೆ. ನನಗೆ ಗೊತ್ತಿದೆ ನನ್ನ ಬಲಿದಾನ ಎಂದೂ ವ್ಯರ್ಥವಾಗುವುದಿಲ್ಲ. ಏನು ಯೋಧರೇ, ಕ್ಷಮಾಪಣೆ ಪತ್ರನ? ಯಾವಾಗ ನಾನು ಮೂರು ವರ್ಷದವನಿದ್ದೇನೋ ಆಗ ನನ್ನ ಚಿಕ್ಕಪ್ಪ ಸ್ವರ್ಣ ಸಿಂಗ್ ಹುತಾತ್ಮರಾಗಿದ್ದರು. ನನ್ನ ಗುರುವಾದ ಕಾರ್ತರ್ ಸಿಂಗರು ತಮ್ಮ ಪ್ರಾಣದ ಬಲಿದಾನ ನೀಡಿದ್ದಾಗ ನನಗೆ ಕೇವಲ ಎಂಟು ವರ್ಷ ಎಂಬ ಹುಡುಗ ತ್ಯಾಗ ಬಲಿದಾನ ನಡುವೆಯೇ ಬೆಳೆದು ನಿಂತಿರುವನು. ಅವನು ನಿಮಗೆ ಕ್ಷಮಾಪಣೆ ಪತ್ರ ಬರೆಯುವನೆಂದು ಹೇಗೆ ಅಂದುಕೊಂಡಿರಿ? ನಮ್ಮ ದೇಶದ ಪ್ರೇಮದ ಸುವಾಸನೆ ನನ್ನ ಹೃದಯದಿಂದ ಅಷ್ಟೇ ಅಲ್ಲ, ಮಣ್ಣಿನಿಂದಲೂ ಹರಡುತ್ತದೆ. ಇಂದು ನನ್ನ ಹೃದಯದಲ್ಲಿ ಒಂದು ಸಮೃದ್ಧಿಯ ಬಯಕೆ ಬಂದಿದೆ. ನೋಡಬೇಕು ಶತ್ರು ಹೃದಯದಲ್ಲಿ ಧೈರ್ಯವಾದರೂ ಎಷ್ಟಿದೆ ಅಂತ. ಈ ಅವಕಾಶ ನಿಮಗೆ ತಿಳಿಸುತ್ತದೆ. ಈಗ ನಾನು ಹೇಳುವುದಾದರೆ ಏನು ಏನು ಹೇಳಲಿ? ಅವರು ನನ್ನನ್ನು ಕೊಲ್ಲಬಹುದು, ಆದರೆ ನನ್ನ ಆತ್ಮವನ್ನು ಕೊಲ್ಲಲು ಸಾಧ್ಯವಿಲ್ಲ. ಅವರು ನನ್ನ ದೇಹವನ್ನು ಪುಡಿ ಪುಡಿ ಮಾಡಬಹುದು, ಆದರೆ ಅವರು ನನ್ನ ಆತ್ಮವನ್ನು ಪುಡಿ ಮಾಡಲಾಗುವುದಿಲ್ಲ. ಒಬ್ಬ ಭಗತ್ ಸಿಂಗ್ ಸತ್ರೆ ಸಾವಿರಾರು ಭಗತ್ ಸಿಂಗ್ ಬರ್ತಾರೆ. ಅವರೆಲ್ಲ ಆಂಗ್ಲರ ವಿರುದ್ಧ ಹೋರಾಡ್ತಾರೆ. ನಾನು ಯಾವ ಭೂಮಿಯಲ್ಲಿ ಜನಿಸಿದೆಯೋ ನನಗೆ ಆ ಭೂಮಿ ಋಣ ತೀರಿಸಲು ಅವಕಾಶ ಸಿಕ್ಕಿದೆ. ಸ್ವಾತಂತ್ರ್ಯ ಎಂದರೆ ಧೀರ ರೈತರ ರೈತರ ಹಾಗೂ ಕಾರ್ಮಿಕರ ವರ್ಗದ ಸ್ವಾತಂತ್ರ್ಯ. ಇನ್ಕ್ಲಾಬ್ ಜಿಂದಾಬಾದ್! ಇನ್ಕ್ಲಾಬ್ ಜಿಂದಾಬಾದ್! ಇನ್ಕ್ಲಾಬ್ ಜಿಂದಾಬಾದ್!